ಫ್ರೆಂಡ್ಸ್, ನಿಮಗೆ ಎರಡೂ ಥರ ನಾನಿಲ್ಲಿ ಮುಟ್ಟಿಗೆ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬೆಳಗ್ಗೆ ಶ್ರೇಯಾ ಈಗ ಕಾಲೇಜಿಗೆ ಹೋಗಿದ್ದಾಳೆ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಒಂಬತ್ತು ಇಪ್ಪತ್ತಾಗಿದೆ, ಒಂಬತ್ತು ಇಪ್ಪತ್ತಲ್ಲ ಸಾರಿ ಒಂಬತ್ತು ಗಂಟೆ ಆಗಿದೆ. ನಾನೀಗ ಚಹಾ ಕುಡ್ದು ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಪೂಜೆ ಮುಗಿದು ಚಹಾ ಎಲ್ಲ ಕುಡಿದು ಬಟ್ಟೆ ತೊಳಿಬೇಕಂದ್ರೆ ಸ್ವಲ್ಪ ಬಿಸಿಲು ಬಿದ್ದಿದೆ. ಬಟ್ಟೆ ತೊಳೆದು ಹಾಕಿ ತಿಂಡಿ ಇತ್ತು ಫ್ರೆಂಡ್ಸ್. ರಾತ್ರಿ ಅನ್ನ ಸಾಂಬಾರು ಮತ್ತು ಚಪಾತಿ ಪದಾರ್ಥ ಎಲ್ಲ ಮಾಡಿದ್ನಿ, ಅದೇ ಇತ್ತು. ಯಾಕಂದ್ರೆ ಇವತ್ತು ಸ್ವಲ್ಪ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಆ ಬೆಳಗ್ಗೆ ಆಗಲ್ಲ ಅಂಥೇಳಿ ರಾತ್ರಿನೇ ಸ್ವಲ್ಪ ಜಾಸ್ತಿ ಮಾಡಿಟ್ಟಿದ್ನಿ. ಈಗ ನಾನು ಸ್ವಲ್ಪ ಕೆಲಸ ಇದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಹೋಗಿ ಬಂದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ, ನವಿಲು ಗರಿ ಬಿಚ್ಚಿ ಆಟ ಆಡ್ತಾಯಿದೆ ಚಂದ. ಮಳೆಯೆಲ್ಲ ಈ ಕಡೆ ತಿರುಗಿತ್ತು, ಸ್ವಲ್ಪ ಮರಿ ಆಗುತ್ತೆ ನೋಡಿ. ಸಖತ್ತಾಗಿದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿದೆ. ಇದೊಂದೇ ಇದೆ, ಇನ್ನೂ ಇದ್ರೊಟ್ಟಿಗೆ ಮೂರ್ನಾಲ್ಕು ಸಣ್ಣ ನವಿಲು ಬಂದಿದ್ದು, ಅವು ಹೋದು ಎಲ್ಲಿ ಹೋದು. ಇದೊಂದೇ ಇದೆ ನೋಡಿ, ದೊಡ್ಡ ನವಿಲೊಂದೇ ತಿರುಗ್ತಾ ಇದೆ ನೋಡಿ. ಇಷ್ಟೇ ಸಾಮಾನು ಇಟ್ಕೊಂಡಿದ್ದೆ. ಏನು ಮಾಡ್ತಾಯಿದ್ದೀನಿ ಅಂತೇಳಿ ನೋಡ್ತಾ ಇರ್ಬೋದು. ಒಂದು ನಮ್ಮದು ಚಿಕ್ಕ ವಯಸ್ಸನ್ನು ನೆನಪು ಮಾಡುವಂಥದ್ದು ಜೋಳದ ರೊಟ್ಟಿ ಮುಟ್ಟಿಗೆ ಮಾಡ್ತಾಯಿದ್ದೀನಿ. ಯಾವ ಥರಪ್ಪ ಅಂತಂದರೆ, ನಾನಿಲ್ಲಿ ಗ್ರೀನ್ ಕಲರ್ದು ಜೋಳದ ರೊಟ್ಟಿ ಅಂದರೆ ಕಾಯಿ ಮೆಣಸೆಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಬೇಕಾಗುವಂಥ ಪದಾರ್ಥ ನೋಡೋಣ ಬನ್ನಿ. ಇಲ್ಲಿ ಸ್ವಲ್ಪ ನಾನು ಕಾಯಿ ಮೆಣಸು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹೆಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಬೇಕಲ್ಲ ಇದಕ್ಕೆ ಮುಖ್ಯವಾದದ್ದು ಏನಪ್ಪ ಅಂದರೆ ಜೋಳದ ಹಿಟ್ಟು. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಖಾರಾರಿ ಕಲ್ಲು ತೊಗೊಂಡಿದ್ದೇನೆ. ನೀವು ಬೇಕಾದ್ರೆ ಮಿಕ್ಸಿಯಲ್ಲಾದರೂ ರುಬ್ಕೋಬೋದು. ನನ್ನ ಹತ್ರ ಕಲ್ಲಿರೋದ್ರಿಂದ ಕಲ್ಲಲ್ಲಿ ನಾನಿಲ್ಲಿ ರುಬ್ತಾ ಇದ್ದೀನಿ. ಮೊದಲನೇದಾಗಿ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆನ ಇದನ್ನು ಸಣ್ಣದಾಗಿ ಈ ಥರ ನಾವು ಅರಿತಾ ಹೋಗಬೇಕು ನೋಡಿ. ಇಷ್ಟು ಸಣ್ಣ ಆದಮೇಲೆ ನಾನಿಲ್ಲಿ ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಉಪ್ಪಾದರೆ ತಿನ್ನಲಿಕ್ಕೂ ಕಷ್ಟ ಆಗುತ್ತೆ. ಇದನ್ನು ಕೂಡ ಈ ಥರ ನೈಸಾಗಿ ನಾನಿಲ್ಲಿ ರುಬ್ಕೋತೇನೆ.
ನೋಡಿ, ಇಷ್ಟು ಸಣ್ಣದಾಗಿ ನಾನಿಲ್ಲಿ ಕುಟ್ಟಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಕ ಕರಿಬೇವನ್ನು ಕೂಡ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಸಳು. ನೋಡಿ, ಆಪ್ಷನಲ್ ಇದು ಕರಿಬೇವು ಬೇಕಾದರೆ ನೀವು ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಇದನ್ನು ಕೂಡ ಈ ಥರ ನಾನು ಎಲ್ಲ ಸಣ್ಣದಾಗಿ ಮಾಡ್ಕೋತೀನಿ. ನೋಡಿ, ಇದೆಲ್ಲವನ್ನು ಈಗ ಸಣ್ಣದಾದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ನೈಸಾಗಿ ಇಲ್ಲಿ ಕುಟ್ಕೊಳ್ತೇನೆ. ನೋಡಿ, ಇದು ಇಲ್ಲಿ ಸಣ್ಣಾಗಿದೆ. ಈಗ ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ ಈ ಥರ ಮಾಡಿ ಇದನ್ನು ಇಲ್ಲೇ ಬಿಟ್ಬಿಡ್ತೇನೆ. ಈಗ ರೊಟ್ಟಿ ಮಾಡ್ತೇನೆ. ನೋಡಿ, ಇಲ್ಲಿ ನಾನು ಜೋಳದ ಹಿಟ್ಟನ್ನು ಈ ಥರ ಮಾಡಿದ್ದೇನೆ. ಆ ಮಿಡ್ಲಲ್ಲಿ ಸ್ವಲ್ಪ ರೌಂಡ್ ಇದನ್ನು ಮಾಡ್ಕೊಂಡು ಇದನ್ನು ಮಾಡಿದ್ದೇನೆ. ಇಲ್ಲಿ ಕುದೀತಿರುವಂಥ ನೀರನ್ನು ಇದಕ್ಕೆ ಹಾಕೋತೇನೆ ನಾನು. ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಕುದಿಯುವಂಥ ನೀರನ್ನೇ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ. ಇಲ್ಲಿ ನೋಡಿ, ಇದರಿಂದ ಈ ಥರ ಮಾಡ್ಕೋತಾ ಹೋಗ್ಬೇಕು ನಾವು. ಇದನ್ನು ನೀರು ಹೊರಗಡೆ ಹೋಗಲ್ದಾಗೆ ನಾವು ಗಟ್ಟಿ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಇದು ಚೆನ್ನಾಗಿರುತ್ತೆ. ನೋಡಿ, ನಾವು ಈ ಥರ ಮಾಡ್ತಾ ಹೋಗ್ತಾ ಇದ್ರೆ ಅದೇನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಏನು ಕರಿತೀವಪ್ಪ ಅಂದರೆ ಜಿಗಟ್ ಹಾಕೋದು ಅಂತ ಕರಿತೀವಿ. ಆಲ್ಮೋಸ್ಟ್ ಜೋಳದ ರೊಟ್ಟಿ ಮಾಡೋರೆಲ್ಲ ಏನು ಮಾಡ್ತಾರೆ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ಜೋಳದ ಹಿಟ್ಟು ಹಾಕಿ ತಿರುವಿ ಆಮೇಲೆ ಗಟ್ಟಿಯಾಗಿ ಕಲಸ್ಕೊತಾರೆ. ಇಲ್ಲ, ನಾವು ಇದೇ ಥರ ಮಾಡ್ತೇವೆ ಫ್ರೆಂಡ್ಸ. ಇದನ್ನೀಗ ಚರ ಚರ ನಾನು ಹಿಟ್ಟನ್ನು ನಾದ್ಕೊಳ್ತಾ ಹೋಗ್ತೇನೆ. ಎಷ್ಟು ಗಟ್ಟಿ ಬೇಕು ನೋಡಿ ಅಷ್ಟು ಗಟ್ಟಿ ನಾನೀಗ ಇದನ್ನು ನಾದ್ತೇನೆ. ಸ್ವಲ್ಪ ಇದು ಆರ್ಲಿ, ಅಂದರೆ ಕೈ ಹಿಡಿಲಿಕ್ಕೆ ಬರೋದಿಲ್ಲ, ಸುಡ್ತದೆ, ಸ್ವಲ್ಪ ಹೊತ್ತು ಆರ್ಲಿ. ನೋಡಿ, ಇಲ್ಲಿ ಇದು ಹಿಟ್ಟೀಗ ಆರಿದೆ ಫ್ರೆಂಡ್ಸ್. ಇದು ನಾನೇನು ಮಾಡ್ತೀನಿ, ಈ ಥರ ತಗೊಂಡ್ಬಿಡ್ತೇನೆ. ನೋಡಿ, ಇದನ್ನ ಸ್ಪೂನು ಹೊರಗಡೆ ಈ ಥರ ತಕೊಂಡ್ಮೇಲೆ ನೋಡಿ, ಈ ಥರ ಎಲ್ಲ ಇದನ್ನು ನಾವು ಜಿಗಟು ಏನು ಹಾಕಿರ್ತೀವಲ್ಲ ಬಿಸಿ ನೀರು ಎಲ್ಲ ಹಿಟ್ಟಿನೊಟ್ಟಿಗೆ ಕುಡೋ ಥರ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ಈಗ ಇದು ನಾನು ಚರ ಚರ ನಾದಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಈ ಥರ ಆದಮೇಲೆ ನಾನು ಏನು ಮಾಡ್ತೇನೆ, ಇಲ್ಲೊಂದು ಪಾತ್ರೆಗೆ ನೀರು ಇಟ್ಕೊಂಡಿದ್ದೇನೆ, ತಣ್ಣೀರು. ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿ ಈಗ ನಾದ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ನಾನು ಈಗ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ಈ ಥರ ಎಷ್ಟು ಚರ ಚರಾಗಿ ನೀವು ಹಿಟ್ಟು ನಾದ್ತೀರಿ ನೋಡಿ, ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವು ನೋಡಿ. ಈಗ ನಾನು ಇದನ್ನ ಈಗ ಇದನ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಈ ಥರ ಮಾಡಿ ಸೈಡ್ ಇಟ್ಟು ರೊಟ್ಟಿ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ, ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ತುಂಬ ಒಂದು ಸ್ವಲ್ಪ ದಪ್ಪ ಅಂತಲ್ಲ, ತಿಳು ಅಂತಲ್ಲ, ನೋಡಿ ಇಷ್ಟು ದಪ್ಪ ಇದ್ರೆ ಸಾಕು ನಮಗೆ ಉಳ್ಳಿ. ಸ್ವಲ್ಪ ಇದಕ್ಕೆ ತಿಳು ರೊಟ್ಟಿಕ್ಕಿಂತ ದಪ್ಪ ಉಳ್ಳಿನೇ ಬೇಕು ಫ್ರೆಂಡ್ಸ. ಈಗ ಇಲ್ಲಿ ನಾನೇನು ಮಾಡ್ತೀನಿ, ಜೋಳದ ಹಿಟ್ಟಿದು ಜೋಳದ ಹಿಟ್ಟನ್ನು ಹಾಕಿ ಇದಕ್ಕೆ ತಟ್ತಾ ಹೋಗ್ತೀನಿ. ಈ ಥರ ನೋಡಿ, ಈ ಕೈಯಿಂದ ಅಂಚಿನ ನಾವು ಎಲ್ಲಿ ಸೀಳುತ್ತೆ ನೋಡಿ ಅಲ್ಲಿ ಒತ್ ಒತ್ತಾ ಹೋಗ್ಬೇಕು. ಈ ಥರ ರೊಟ್ಟಿ ನಾವು ಮಾಡ್ತಾ ಹೋಗ್ಬೇಕು. ಇದು ದೊಡ್ಡದಾಗ್ತಾ ಹೋಗುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ. ನಾನು ಏನು ಮಾಡ್ತೀನಪ್ಪ ಅಂದ್ರೆ ಈಗ ಇಲ್ಲಿ ರೊಟ್ಟಿ ಹಂಚಿಟ್ಟಿದ್ದೇನೆ, ಅದು ಕಾದಿದೆ ಹಂಚಿಗ, ಅದ್ರ ಮೇಲೆ ನಾನೀಗ ರೊಟ್ಟಿ ಹಾಕ್ತೇನೆ. ಹಿಟ್ಟು ಹಾಕಿ ತೆಳಗೆ ಬಡ್ದಿರೋದು ಮೇಲ್ ಬರಬೇಕು, ಮತ್ತೆ ಹಿಟ್ಟು ಹಾಕದೇ ಇರೋದು ಕೆಳಗೆ ಮೇ ಬರಬೇಕು ಫ್ರೆಂಡ್ಸ್. ಈಗ ಒಂದು ಮೂವತ್ತು ಸೆಕೆಂಡ್ ಹಾಕಿ ರೊಟ್ಟಿ ಹಾಕಿ ಒಂದು ಮೂವತ್ತು ಸೆಕೆಂಡಿಗೆ ನಾನು ಈ ಥರ ಒಂದು ವೈಟ್ ಕಲರ್ದು ಕಾಟನ್ ಬಟ್ಟೆ ತೊಗೊಂಡಿದ್ದೇನೆ. ಇದರಿಂದ ಈ ಥರ ನೀರೆಲ್ಲ ಹಚ್ಕೋಬೇಕು. ಇದು ತಣ್ಣೀರೇ, ಬಿಸಿ ನೀರೇನಲ್ಲ, ತಣ್ಣೀರೇ ಫ್ರೆಂಡ್ಸ್ ಅದು ಕೂಡ. ನೋಡಿ, ಇದು ಒಂದು ನಿಮಿಷ ಇದು ನೀರೆಲ್ಲ ಆರಬೇಕು ನಮಗೆ. ನೋಡಿ, ಈಗ ತಿರುಗಿಸಿ ಹಾಕೋತೇನೆ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಇನ್ನು ಈ ಕಡೆನೂ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಸೈಡ್ ಕೂಡ ಬೆಂದಿದೆ ನೋಡಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ನೀವು ಸ್ವಲ್ಪ ಒಂದು ಸೈಡ್ ಒತ್ತಿ ಹಿಡಿದ್ರೆ ಉಬ್ಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಲ್ಲ ಈಗ. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಈ ಕಡೆ ತಿರುಗಿಸಿ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತಕೊಂಡ್ಬಿಡ್ತೇನೆ. ಈಗ ಮುಟ್ಟಿಗೆ ಹೇಗೆ ಮಾಡೋದಂತೆ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ರೊಟ್ಟಿ ಮಾಡಿದ ಮೇಲೆ ಫ್ರೆಂಡ್ಸ್ ನಾವು ಈಗ ಇದಕ್ಕೆ ಹಾಕಿ ಈ ಥರ ಕುಟ್ತಾ ಹೋಗಬೇಕು. ನೋಡಿ, ಇದು ಹಳೆ ಕಾಲದ್ದಂತ ಹೇಳ್ಬೋದು. ನಮ್ಮ ಅಜ್ಜಿಯರೆಲ್ಲ ನಮ್ಮ ಮಾಡಿಕೊಡ್ತಾ ಇದ್ರು. ನಮ್ಮ ಅಜ್ಜಿ ಅನ್ನೋಕ್ಕಿಂತ ನಮ್ಮ ತಾಯಿ ನಮಗೆ ಜಾಸ್ತಿ ಮಾಡ್ತಿದ್ರು ಮುಂಚೆ ಎಲ್ಲ, ಈಗಲೂ ಮಾಡ್ತಾರೆ. ಇದರಲ್ಲಿ ಹಾಕಿ ಈಗೆಲ್ಲ ಇದನ್ನು ಕುಟ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಫ್ರೆಂಡ್ಸ ನೋಡಿ, ಈಗ ಇಷ್ಟು ಕುಟ್ಟಿದೆ ಫ್ರೆಂಡ್ಸ. ನಾನು ಆವಾಗಲೇ ನಿಮಗೆ ಎಣ್ಣೆ ಕೂಡ ತೋರಿಸಿದ್ದಿಲ್ಲ. ಎಣ್ಣೆ ಕೂಡ ಬೇಕು ಒಂದು ಟೇಬಲ್ ಸ್ಪೂನ್ನಷ್ಟು. ಈಗ ಇದನ್ನು ಹಾಕಿ ನಾನು ಕೈಯಿಂದನೇ ಮಾಡ್ತೀನಿ. ಎಣ್ಣೆ ಹಾಕಿದ ಮೇಲೆ ಕುಟ್ಲಿಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಮುಟ್ಗಿ ಬರ್ತದೆ ಫ್ರೆಂಡ್ಸ. ನೋಡಿ, ಇಲ್ಲಿ ಒಂದು ರೊಟ್ಟಿ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಖಾರ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದು ಮಸಾಲೆ ಖಾರ, ಇದರಲ್ಲಿ ಬೆಳ್ಳುಳ್ಳಿ ಮಸಾಲೆ ಎಲ್ಲವನ್ನು ಇರೋದ್ರಿಂದ ನಾನಿಲ್ಲಿ ಖಾರ ಮತ್ತೆ ಎಣ್ಣೆ ಮಾತ್ರ ಹಾಕ್ತಾ ಇದ್ದೀನಿ. ನಿಮಗೆ ಈ ತರ ಮಸಾಲೆ ಖಾರ ಇಲ್ಲ ಅಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಮತ್ತೆ ಚಿಲ್ಲಿ ಪೌಡರನ್ನು ಹಾಕಿ ಕಲ್ಲಲ್ಲಿ ಅಥವಾ ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನ ಈ ತರ ಎಲ್ಲದಕ್ಕೂ ಈಗ ಹಚ್ಬಿಡ್ತೀನಿ. ನಾನು ಇಲ್ಲಿ ಅವಾಗಲೇ ಕಲ್ಲಲ್ಲಿ ಕುಟ್ಟಿ ತೋರಿಸಿದೆ, ಈಗ ನಾನಿಲ್ಲಿ ಕಲ್ಲಲ್ಲಿ ಕುಟ್ತಾ ಇಲ್ಲ, ಇದನ್ನ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ.
ನೋಡಿ, ಈ ಥರನೂ ನೀವು ಕಲ್ಲಿಲ್ಲ ಅಂದರೆ ಈ ಥರನೂ ಒಂದು ತಾಬಂಡೆಯಲ್ಲಿ ಹಾಕಿ ಕೈಯಿಂದ ಮುರ್ಕೋಬೇಕಾಗುತ್ತೆ. ಇದು ಖಾರ ಇರೋದ್ರಿಂದ ಒಂದು ಸ್ವಲ್ಪ ಮುಖಕ್ಕೆಲ್ಲ ಸಿಡಿತೆ, ಹುಷಾರಾಗಿ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಕೈ ಸುಡ್ತಿರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಇದನ್ನೆಲ್ಲ ಈ ಥರ ಹೆಚ್ಚಕ್ಬೇಕು ನಾವು ಚೆನ್ನಾಗಿ. ನೋಡಿ, ಈ ಥರ ಇದನ್ನೆಲ್ಲವನ್ನು ಹೆಚ್ಚಕ್ಬೇಕು ಫ್ರೆಂಡ್ಸ. ಈಗ ಎಲ್ಲವನ್ನು ಹೆಚ್ಚಿಕಿದ್ದೇನೆ, ಇದನ್ನು ಉಂಡೆ ಕಟ್ತೀನಿ ನೋಡಿ. ಈ ಥರ ನಾವು ಉಂಡೆ ಕಟ್ಟಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಎಲ್ಲ ಮಸಾಲೆ ಇರೋದ್ರಿಂದ ಗೊತ್ತೇ ಇದೆ ನಿಮಗೆ ಉತ್ತರ ಕರ್ನಾಟಕ ಸೈಡು ಯಾವ ಥರ ಮಸಾಲೆ ಕುಟ್ತಾರಂಥೇಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೋಡಿ, ಈ ಥರ ಆಯಿತು. ಉಂಡೆ ಎಷ್ಟು ಚೆನ್ನಾಗಿ ಬಂತಲ್ಲ ಫ್ರೆಂಡ್ಸ, ಸಖತ್ತಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ನಿಮಗೆ ಮುಟ್ಟಿಗೆ ಮಾಡೋದು ಗೊತ್ತಿಲ್ಲ ಅಂದರೆ ಕೂಡಲೇ ಮಾಡ್ಕೊತೀನಿ ನಾನು ಹೇಳಿದ ಹಾಗೆ, ಇಲ್ಲ ಗೊತ್ತಿದೆ ಅಂದ್ರೂ ಮಾಡ್ಕೊತೀನಿ ಫ್ರೆಂಡ್ಸ್. ನಿಮಗೆ ಎರಡೂ ಥರ ನಾನಿಲ್ಲಿ ಮುಟ್ಟಿಗೆ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಬಿಸಿಲು ಬಿದ್ದಿದೆ ಈಗ ಸ್ವಲ್ಪ ನೋಡಿ, ಮಳೆ ಇಲ್ಲ. ಪೇಟೆಗೆ ಹೋಗಿ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಈಗ ನಾನು ಮತ್ತು ಯಜಮಾನ್ರು. ಶ್ರೇಯನ ಅಲ್ಲೇ ಅಮ್ಮರ ಮನೆಗೆ ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ನಿಂತಿದ್ದಾರೆ, ತೋರಿಸ್ತೇನೆ.
ಆವಾಗ ಕೈ ಹಿಡ್ಕೊ. ಅಯ್ಯೋ ನೀನು ನಾವು ನಮ್ಮ ನಮ್ಮ ಕೆಲಸ ಅವಾಗ ಎಲ್ಲ ಕರೆಕ್ಟ್.
ಎದರದ್ದು ರೀಚಾರ್ಜ್ ರೀ?
ಆ ಹುಡುಗಿರ್ ಮೊಬೈಲ್ ರಿಚಾರ್ಜ್ ಅವ್ರ ಅಪ್ಪ ಅಮ್ಮ.
ಕಾಲ್ ಮೇಲೆ ರೀ.
ನೋಡಾಕೆ ನೋಡಿ.
ಒಟ್ಟು ಧನುಷನ್ ಚಪ್ಪಲ್ ಹಾಕೊಂಡ ಒಟ್ಟು ಹರಿದ ಬಿಟ್ಲ ಪಾಪ ಹುಡುಗ.
ಅವ್ರ ತಮ್ಮಾರ ಶಾಲೆ ಹೋಗ್ತಾರ, ಒಂಬತ್ತು ಸಾವಿರ ಹಾಕಿದ್ರು ಪಾಪ ಹುಡುಗಿ.
ಏನ?
ದುಡ್ಡು.
ಯಾರು ಈಕಿ ಬೇರ್ದ ಇದ್ರ?
ಅಮ್ಮ.
ಹಾಂ ಹಾಂ ಹಾಂ
ಅಥವಾ
ಮೇಲೆ ಹತ್ತು ನಡಿ.
ನೀ ಬ ನಡ್ಕೊಂಡ.
ನಾನು ನಡ್ಕೊಂಬರ್ತೀನಿ ನಡ್ರಿ ನಡ್ರಿ. ನೋಡಿ, ಬಿಸಿಲು ಬಿದ್ದಿತ್ತು, ಬಟ್ಟೆ ಇದ್ದು ಸ್ವಲ್ಪ ಹಾಕ್ಬೇಕಂತ ಮಾಡಿದ್ವಿ. ಮತ್ತು ಅಷ್ಟ್ರಾಗ ಬಿಸಿಲಲ್ಲೇ ಮಳೆ ಫುಲ್ ಬಂದ್ಬಿಡುತ್ತೆ ಅಂಥೇಳಿ ಬೇಡ ಅಂಥೇಳಿ ಇಟ್ಟು ಒಳಗಡೆ ಇಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾಲ್ಕು ಗಂಟೆ ಆಗಿದೆ ಈಗ, ನಾಲ್ಕು ಕಾಲಾಗಿದೆ, ಕಾಣ್ತಿರ್ಬೋದು, ನಾಲ್ಕು ಕಾಲಾಗಿದೆ. ಶ್ರೇಯ ಅವ್ರ ಪಾಪ ಅಲ್ಲಿಗೆ ಹೋದರು. ನೋಡಿ, ನವಿಲು ಇಲ್ಲೇ ಆಟ ಆಡುತ್ತೆ, ಎಷ್ಟು ಚಂದ ಆಟ ಆಡುತ್ತೆ ನವಿಲು, ಮಸ್ತಾಗಿ ಫ್ರೆಂಡ್ಸ್. ಎಲ್ಲ ಗಿಡಗಳೆಲ್ಲ ಕರೆಂಟ್ ವೈರ್ ಮೇಲೆ ಬಂದ್ಬಿಟ್ಟವು ನೋಡಿ. ಮರಗಳೆಲ್ಲ ಮೊನ್ನೆ ಗಾಳಿಗೆಲ್ಲ ಬಿದ್ದುಬಿಟ್ಟವು ಫ್ರೆಂಡ್ಸ್. ಒಳ್ಳೆ ಮಳೆ ಬರ್ತಾಯಿದೆ ಮಾತ್ರ, ಅದು ಖುಷಿ. ನೋಡಿ, ಇಲ್ಲೆಲ್ಲ ಜೆ ಸಿ ಬಿ ಹಚ್ಚಿ ಕ್ಲೀನ್ ಮಾಡಿಸಿದ್ದು ಸೈಟ್ ನೋಡಿ ಯಾವ ಥರ ಆಗಿದೆ. ಮತ್ತು ಕಾಡು ನೋಡಿ, ನಮ್ಮ ಮನೆಗೆ ಹೋಗುವಾಗ ದಾರಿ ಎಷ್ಟು ಕ್ಲೀನ್ ಇತ್ತಲ್ಲ, ಈಗ ಯಾವ ಥರ ಆಗಿದೆ.
ನೋಡ್ರಿ, ಅಲ್ಲಿಗೆ ಹೋಗಿ ನಿಂತಾರ ನೋಡ್ರಿ ಅವ್ರು ಅಪ್ಪ ಮಗಳು. ಫ್ರೆಂಡ್ಸ್, ನಾನೀಗ ಸ್ವಲ್ಪ ಪೇಟೆಗೆ ಹೋಗಿ ಸಾಮಾನು ತರೋದಿದೆ, ತೊಗೊಂಬಂದ್ಮೇಲೆ ಸಿಗ್ತೇನೆ. ನೋಡಿ, ನಾನು ಈಗ ಮನೆಗೆ ಬಂದೆ, ಟೈಮ್ ತುಂಬ ಆಗಿದೆ ಆಲ್ರೆಡಿ. ಪೇಟೆಯಿಂದ ಈಗ ಬಂದ್ವಿ, ಏನು ಕೆಲಸ ಮಾಡಬೇಕು ಫ್ರೆಂಡ್ಸ್. ಶ್ರೇಯನ್ ಕರ್ಕೊಂಬಂದೆ, ಮತ್ತು ನಮ್ಮ ಒಟ್ಟಿಗೆ ಕರ್ಕೊಂಡು ಹೋಗಿದ್ದೀವಿ, ನಮ್ಮ ಒಟ್ಟಿಗೆ ಬಂದಿದ್ದಾಳೆ. ಈಗ ಸ್ವಲ್ಪ ಕೆಲಸ ಇದೆ ನೋಡಿ ಇಲ್ಲೆಲ್ಲ, ಇನ್ನೂ ಅಡುಗೆ ಮಾಡಬೇಕು ಮತ್ತು.